ಈ ಹೊಸ ಒಂದು ಸಬ್ ವೇರಿಯಂಟ್ ಒಮಿಕ್ರಾನ್ ಏನಿದೆ JN.1, ಆ ಒಂದು ಹಿನ್ನೆಲೆಯಲ್ಲಿ ಹರಡುವ ಹಿನ್ನೆಲೆಯಲ್ಲಿ ಮತ್ತು ವಿಶೇಷವಾಗಿ ಕೇರಳ ರಾಜ್ಯದಲ್ಲಿ ಈ ಒಂದು ಪ್ರಕರಣ ಪತ್ತೆ ಆಗಿರೋದ್ರಿಂದ ಮುನ್ನೆಚ್ಚರಿಕೆ ಕ್ರಮಗಳು ಏನು ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕಾಗತ್ತೆ ಮತ್ತು ವಿಶೇಷವಾಗಿ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು, ಅಧಿಕಾರಿಗಳು, ಡಾಕ್ಟರ್ಸು ಕ್ರಮಗಳನ್ನು ತೆಗೆದುಕೊಳ್ಳೋ ಬಗ್ಗೆ ಫೋಕಸ್ ಮಾಡಿ ಒಂದು ಸಭೆಯನ್ನು ಭಾನುವಾರ ಅವರು ಎಮರ್ಜೆನ್ಸಿ ಮೀಟಿಂಗನ್ನು ಮಾಡಿದ್ದಾರೆ. ಈ ಮೀಟಿಂಗ್ ಆದ ಕೂಡಲೇ ಈ ವರದಿಯನ್ನು ಸರ್ಕಾರಕ್ಕೆ, ನನಗೆ, ಮಾನ್ಯ ಸಚಿವರಿಗೆ, ಪ್ರಧಾನ ಕಾರ್ಯದರ್ಶಿ ಅವರಿಗೆ ಸಲ್ಲಿಸಿದ್ದಾರೆ. ಆ ಒಂದು ವರದಿಯ ಆಧಾರದ ಮೇಲೆ ಒಂದು ಎರಡು ದಾಖಲೆಗಳು, ಒಂದು ಅಡ್ವೈಸರಿ ಜನರಲ್ ಪಬ್ಲಿಕ್ಗೆ ಈ ಒಂದು ಕೋವಿಡ್ ಹಿನ್ನೆಲೆಯಲ್ಲಿ, ಎರಡನೇದು ಸರ್ಕ್ಯುಲರ್ ಇನ್ಸ್ಟ್ರಕ್ಷನ್ಸು ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ ನಾವು ಈಗಾಗಲೇ ಬಿಡುಗಡೆ ಮಾಡಿದ್ವಿ. ಅದನ್ನು ಕೂಡ ತಮಗೆಲ್ಲರಿಗೂ ನೀಡಿದ್ವಿ ಮತ್ತು ಸಾರ್ವಜನಿಕ ವಲಯದಲ್ಲಿ ಕೂಡ ಅದನ್ನು ಆದಷ್ಟು ಪ್ರಚಾರ ಮಾಡಲಿಕ್ಕೆ ನಮ್ಮ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ಸ್ಗೆ ಈಗಾಗಲೇ ಸೂಚನೆ ನೀಡಿದ್ವಿ. ವಿಶೇಷವಾಗಿ ಈ ಒಂದು ಸರ್ಕ್ಯುಲರಲ್ಲಿ ಮುಂಬರುವ ದಿನಗಳಲ್ಲಿ ಯಾವ ರೀತಿ ನಾವು ಕೋವಿಡ್ ಏನಾದರೆ ಪ್ರಕರಣಗಳು ಹೆಚ್ಚಾಗುವ ಸಾಧ್ಯತೆ ಇದ್ದರೆ, ಹೆಚ್ಚಾಗುವ ಪ್ರಸಂಗ ಏನಾದರೂ ಉದ್ಭವ ಆದರೆ ಅದಕ್ಕೆ ನಾವು ಮುನ್ನೆಚ್ಚರಿಕೆ ಕ್ರಮಗಳು ಈಗಲೇ ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೆ ಮೊದಲು ನಾವು ಹೇಳ್ತಾ ಇರ್ತಕ್ಕಂಥದ್ದು ಯಾವುದೇ ಥರದ ಒಂದು ಪ್ಯಾನಿಕ್ ಮಾಡುವಂಥ ಅವಶ್ಯಕತೆ ಇಲ್ಲ, ಅಥವಾ ಎಲ್ಲ ಕಡೆ ಹರಡ್ತಾ ಇದೆ ಅಂತ ತಪ್ಪು ಮಾಹಿತಿ ಎಲ್ಲ ಹೋಗೋದು ಬೇಡ. ಇಲಾಖೆ ವತಿಯಿಂದನೇ ಪ್ರತಿದಿನ ಕೂಡ ಎಷ್ಟು ಪ್ರಕರಣಗಳು ವರದಿಯಾಗಿದೆ, ಎಷ್ಟು ಟೆಸ್ಟ್ಗಳಾಗಿದೆ ಮತ್ತು ಅಡ್ಮಿಷನ್ಸ್ ಎಷ್ಟಾಗಿದೆ, ಈ ಮಾಹಿತಿ ಎಲ್ಲ ಇವತ್ತು ಸಂಜೆಯಿಂದನೇ ನಾವು ಬಿಡುಗಡೆ ಮಾಡಲಿಕ್ಕೆ ಪುನಃ ಶುರು ಮಾಡ್ತೀವಿ.